ಇವನು ನಿಜ ಹೇಳ್ತಾ ಇದನ್ನ ಸುಮ್ನೆ ತನ್ನ ಮುಗಿನ ನೆರಕ್ಕೆ ಸುಳ್ಳು ಮಾಡ್ಕೊಳಕ್ ಅದು ಇದು ಹೇಳ್ತಾ ಇದನ್ನ ಅನ್ನೋದು ಪ್ರಶ್ನೆ ಎಂಬತ್ತೆರಡನೇ ಇಸ್ವಿನಲ್ಲಿ ಅರ್ಜಿ ಕೊಟ್ಟರೆ ಎಂಬತ್ತನೇ ಇಸ್ವಿ ಆರ್ಡರ್ ಹೆಂಗ್ ಬರುತ್ತೆ ಬಂತು ನಿಮಿಷ ಅದ್ ನೋಡೋಣ ಟು ಡಿಸ್ಕವರ್ ಹೂ ಈಸ್ ಅವನ್ ಸತ್ಯವಂತಾನೆ ಸತ್ಯ ಅರಿಶ್ಚಂದ್ರ ವಂಶದ ಕೊನೆ ತುಂಡೆ ಅಂತ ನೋಡ್ಬೇಕಲ್ಲ ಅವನ್ನ ಅಲ್ಲ ಯಾರು ಅಲ್ಲ ಬಿಡಿ ನೆಕ್ಸ್ಟ್ ಕ್ವಶನ್ ಈಸ್ ದಟ್ ವೆದರ್ ವೆದರ್ ದಿ ಅದರ್ ಸೈಡ್ ಈಸ್ ಸೊ ವಾಟ್ ಈಸ್ ದಿಸ್ ಪೊಸಿಷನ್ ಇಸ್ ಲೈಫ್ ಅದನ್ನ ನೋಡ್ಬೇಕಲ್ಲ ಈಗ ಮೊದಲನೇ ಹೆಂಡತಿ ಮಕ್ಕಳಿದ್ದಾರೆ ಅವ್ನು ತಗೊಂಡಿರ್ತಕ್ಕಂತ ಸ್ಟ್ಯಾಂಡ್ ಏನು ಅಂದ್ರೆ ಅವಳು ನನ್ನನ್ನು ಡೆಸರ್ಟ್ ಮಾಡಿದ್ಲು ಅದಕ್ಕೋಸ್ಕರ ಅವ್ರಿಗೆಲ್ಲ ಸೆಟ್ಲ್ ಮಾಡಿ ಕಳಿಸ್ಬಿಟ್ಟೆ ಆಮೇಲೆ ಅವ್ರ ಲಕ್ಷ್ಮಿ ಮದುವೆ ಮಾಡ್ಕೊಂಡೆ ಕಾನೂನಾತ್ಮಕವಾಗಿ ಯಾವುದೂ ಆಗಿಲ್ಲ ಆ ಕಡೆ ಮದುವೆ ಮಾಡಿ ಎಲ್ಲಾ ಮಾಡಿ ಅವ್ರನ್ನ ಅವ್ರನ್ನ ಡೆಸರ್ಟ್ ಮಾಡಿದ್ಲು ಅಂತ ಹೇಳಿ ಎಲ್ಲ ಸೆಟ್ಲ್ ಮಾಡಿ ಆಸ್ತಿ ಸಮೇತ ಕೊಟ್ಬಿಟ್ರೆ ತಿರ್ಗ ನೀವು ಹಾಸ್ಟ್ಲ ಸೇರ್ಸೋ ಪ್ರಶ್ನೆನೇ ಇರ್ತಿರಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು ಎಲ್ಲಾ ಕಡೆ ಅನುಕೂಲ ಸಿಂಧು ಆದ ಉತ್ತರಗಳು ಇಲ್ಲಿ ಹಾರೋದು ಅಲ್ಲಿ ತೋರೋದು ಇಲ್ಲಿ ಹಾರೋದು ಅಲ್ಲಿ ತೋರೋದು ಇಲ್ಲಿ ಹಾರೋದು ಅಲ್ಲಿ ತೋರೋದು ಇದು ಉಪಯೋಗ ಆಗಲ್ಲ ಯು ಮಸ್ಟ್ ಹ್ಯಾವ್ ಎ ಸ್ಟ್ಯಾಂಡ್ ಕ್ರಾಸ್ ಎಕ್ಸಾಮಿನೇಷನ್ ಟ್ರೆಂಡರ್ ಹದಿನೈಕ್ ಕೇಳ್ಕೊತ ಬಂದಿದಿರಿ ಅವತ್ತಿಗೆ ಸಂಬಂಧ ಅರ್ಧೋಯ್ತು ನೀನ್ ಯಾರೋ ನಿನ್ ಮಕ್ಳು ಕರ್ಕೊಂಡು ರೈಟ್ ಹೇಳ್ಬಿಡು ನನ್ನ ಹತ್ರ ಇರ್ಬೇಡ ತಗೋ ಈ ಸ್ಟಾರ್ಟ್ ನೀನು ಸೆಟಲ್ ಮಾಡ್ಬಿಡಿನಿ ಇನ್ ಇನ್ ಎ ವೇ ಆಫ್ ಔಸ್ಟರ್ ಇನ್ ಎ ವೇ ಆಫ್ ಔಸ್ಟರ್ ಇಟ್ ಮೇ ನಾಟ್ ಬಿ ಇನ್ ದಿ ಎಕ್ಸಾಕ್ಟ್ ಮೀನಿಂಗ್ ಆಫ್ ದಿ ಔಸ್ಟರ್ ಹೇಳ್ತಿದ್ರು ಕೂಡ ಟ್ರೆಂಡ್ ಔಸ್ಟರ್ ಇದೆ ಔಸ್ಟರ್ ತಗೊಂಡ್ಬಿಟ್ಟು ಜವಾಬ್ದಾರಿನ प्रूव ಮಾಡಬೇಕಾದ ನೀವು ಅವನು ಯಾಕೆ ಹೇಳ್ತಾನೆ ಸೋ ಲಂಗಸ್ my relationship in the joint family is admitted i continue to be a member of the joint family i maintain for this year ಅದಕ್ಕೆ ಔಸ್ಟರ್ ತಗೊಂಡ್ರೆ ನೆಕ್ಸ್ಟ್ கிரெடிங் இஸ் கேரக்டர் மை மை டென் டெரெக்லி டூ கிரிமினேஸ் ரை கிராஸ் எக்ஸாமேஷன் இதன இடம் ஜட்ஜஸ் அனுபவம் இது கேள்ரி ಅದ್ಯಾಕ್ರಿ ಕೇಳ್ತೀರಿ ಹಿಂಗ್ಯಾಕ್ರಿ ಹೇಳ್ತೀರಿ ಹಂಗ್ಯಾಕ್ರಿ ಹೇಳ್ತೀರಿ ಅಂತ ಸುಮ್ಮನೆ ಹೇಳೋದು ನೀವು ಇದನ್ನ ಸೆಕ್ಷನ್ ಒಂದ್ಸೂರು ನೋಡ್ಬಿಟ್ಟಿರಿ ಆಮೇಲೆ ನಿಮ್ಗೆ ಡಿಸಲ್ವ್ ಮಾಡ್ಬೇಕು ಅಂದ್ರೆ ಒಂದ್ ರೂಲಿಂಗ್ ಕೊಡಿ ನಿಂತಿದ್ದೆ ಆವಾಗ ಇಲ್ಲ ನೀವು ಕೇಳ್ಬಿಡಿ ಕೇಳ್ಬಿಡಿ ಎಲ್ಲಾ ಧೈರ್ಯ ನಿಮ್ಗೂ ಇತ್ತು ಇವಾಗ ನಾವು ಅಲ್ಲಿ ಕೇಳದೆ ಇದ್ದಿದ್ರೆ ನಮ್ಮನ್ನ ಗಲಾಟೆ ಮಾಡೋರು ಎಲ್ಲ ಕ್ವಶನ್ ಓವರ್ ರೂಲ್ಡ್ ಅಂದ್ರೆ ಕೇಳೋದೇನು ಅದಕ್ಕೆ ಕೇಳ್ತಾ ಇದ್ದೆ ಮಾಡ್ತಾರೆ ಎಂಬತ್ ಐದನೇ ಇಸ್ವಿಯಲ್ಲಿ ನಾನು ಮತ್ತೆ ಮದುವೆ ಆದ ಎರಡನೇ ಹೆಂಡತಿ ಹೆಸರು ವರಲಕ್ಷ್ಮಿ ಆಕೆ ತವರೂರು ಬಂಗಾರಪೇಟೆ ಎರಡನೇ ಬಾರಿ ಮದುವೆ ಆದಾಗ ನನ್ನ ಮೊದಲನೇ ಹೆಂಡತಿಯಿಂದ ವಿವಾಹ ವಿಚ್ಛೇದನ ಪಡೆದುಕೊಂಡಿರಲಿಲ್ಲ ಸರ್ ನಂಬರ್ ಐವತ್ತೊಂಬತ್ತು ಬಾರ್ ಒಂದರಲ್ಲಿ ಒಂದು ಎಕರೆ ಐದು ಗುಂಟೆ ದಟ್ ಈಸ್ ಫಿಫ್ಟಿ ನೈನ್ ಬಾರ್ ಒನ್ ಅಂತಂದ್ರೆ ಐಟಮ್ ನಂಬರ್ ಒನ್ ಐಟಮ್ ನಂಬರ್ ಒನ್ ಅದು ಒಂದು ಎಕರೆ ಐದು ಗುಂಟೆ ಸರ್ ನಂಬರ್ ನೂರ ಮೂವತ್ತಾರು ಹೊಸ ನಂಬರ್ ನೂರ ತೊಂಬತ್ನಾಲ್ಕರಲ್ಲಿ ಮೂರು ಎಕರೆ ಸರ್ಕಾರದವರು ನನಗೆ ಮಂಜೂರು ಮಾಡಿದ್ದಾರೆ ದಟ್ ಈಸ್ ಐಟಮ್ ನಂಬರ್ ತ್ರೀ ಆಯ್ತಾ ನೂರ್ ಮೂವತ್ತಾರು ಆಮೇಲೆ ಸರ ನಂಬರ್ ಹನ್ನೊಂದರಲ್ಲಿ ಅದು ದಟ್ ಇಸ್ ಫೋರ್ತ್ ಐಟಮ್ ಸರ್ ನಂಬರ್ ಹನ್ನೊಂದರಲ್ಲಿ ಮೂರು ಎಕರೆ ಅಲ್ಲ ಬಂದೆ ಮೂರು ಎಕರೆ ಸರ ನಂಬರ್ ನಲವತ್ತೈದರಲ್ಲಿ ಒಂದ್ ಎಕರೆ ಮೂವತ್ತೈದು ಗಂಟೆ ಅದು ಐಟಮ್ ನಂಬರ್ ಫೋರ್ ಫೈವ್ ಹ್ಮ್ ಐಟಮ್ ನಂಬರ್ ಸಿಕ್ಸ್ ಅದು ಸಿಕ್ಸ್ ಅದು ಆಮೇಲೆ ಸರ ನಂಬರ್ ಮೂವತ್ನಾಲ್ಕರಲ್ಲಿ ದಟ್ ಇಸ್ ಐಟಮ್ ನಂಬರ್ ಫೈವ್ ಇಪ್ಪತ್ತೈದು ಗುಂಟೆ ಗೇಣಿ ಆಸ್ತಿಗಳು ಈ ಎಲ್ಲ ಆಸ್ತಿಗಳು ಕೂಡ ಮಂಜೂರಾಗಿದೆ ಎಂಬತ್ತೆರಡನೇ ಇಸ್ವಿನ ಒಂದು ನಿಮಿಷ ಎಂಬತ್ತೆರಡನೇ ಇಸ್ವಿಯಲ್ಲಿ ಈ ಆಸ್ತಿ ಮಂಜೂರಿಗಾಗಿ ನಾನು ಅರ್ಜಿಗಳನ್ನು ಹಾಕಿದೆ ಎಂಬತ್ತನೇ ಇಸ್ವಿಯಿಂದ ನಾನು ಆಸ್ತಿಗಳನ್ನು ಬೇಸಾಯ ಮಾಡುತ್ತಿದ್ದೆ ಎಂಬತ್ತೆರಡನೇ ಇಸ್ವಿಯಲ್ಲಿ ಆಸ್ತಿಗಳ ಮಂಜೂರಾತಿಗಾಗಿ ಅರ್ಜಿಯನ್ನು ಸಲ್ಲಿಸಿದೆ ಸೊ ಎರಡು ಆನ್ಸರ್ ರಾಂಗು ಸೆವೆಂಟಿ ತ್ರೀನಲ್ಲಿ ನಲ್ಲಿ ಇಮಿಡಿಯೇಟ್ ಆಗಿ ಫಾರ್ಮ್ ನಂಬರ್ ಸೆವೆನ್ ಹಾಕ್ಬೇಕಾಗಿತ್ತು ಒನ್ ತ್ರೀ ನೈನ್ಟೀನ್ ಸೆವೆಂಟಿ ಫೋರ್

ಅವ್ರ ಅಬ್ಜೆಕ್ಷನ್ಸ್ಗೆ ಅಂತ ಕೇಳ್ತಾ ಇದ್ರೆ ಅವಾಗಲೇ ಕನ್ಕ್ಲೂಡ್ ಆಗ್ಬಿಡೋದು ಅವ್ರ ಅಬ್ಜೆಕ್ಷನ್ಸ್ ಅಂದ್ರೆ ಮುಂದಕ್ಕೆ ಹೋಗ್ಬಿಡ್ತದೆ ಇರ್ಲಿ ನೀವು ಹೇಳ್ಬೇಕಾದ್ ನೀವ್ ಹೇಳಿ ಸಾಕು ನೋಡಿ ಅವರು ಯಾಕೆ ಸುಳ್ಳು ಹೇಳ್ತಾ ಇದಾರೆ ನಿಮ್ ಕಕ್ಷಿಗಾರರು ಅನ್ನೋದಕ್ಕೆ ಕೇಳ್ತಾ ಇದ್ದೀನಿ ನಾನು ಅವ್ರ ಕೇಸ್ ಆರ್ಡರ್ ನೈನ್ ಏಟಿ ಅಂತ ಎಂಬತ್ತನೇ ಇಸಿನಲ್ಲಿ ಅವ್ರ ಸಾಗುವಳಿ ಮಾಡೋ ಪ್ರಶ್ನೆ ಉದ್ಭವ ಆಗಲ್ಲ ಒಂದೇ ಓದ್ತಾ ಇದ್ದೀನಲ್ಲ ಆನ್ಸರ್ ಓದ್ತಿರೋದೆ ಹಂಗೆ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಈ ಆಸ್ತಿಗಳ ಮಂಜೂರತ್ತಿಗಾಗಿ ನಾನು ಅರ್ಜಿಗಳನ್ನು ಸಲ್ಲಿಸಿದೆ ಅಂತ ಆಯ್ತಾ ಆರ್ಡರ್ ಇಟ್ಸ್ ದಿ ಆ ಪ್ರೊಸಿಡಿಂಗ್ ಸಿಲ್ ಫೀಸ್ ಆಫ್ ದಿ ಇಯರ್ ನೈನ್ಟೀನ್ ಏಯ್ಟಿ ಟು ಸೂಟ್ ದಟ್ ಕನ್ವೀನಿಯನ್ಸ್ ಇಸ್ ಎಪ್ಪತ್ನಾಲ್ಕಕ್ಕಿಂತ ಮುಂಚೆ ಮಾಡ್ಬಿಟ್ಟಿದ್ರು ಅಂತ ತಲೆ ಮೇಲೆ ಬಂದ್ಬಿಡುತ್ತೆ ಅಂತ ಎಂಬತ್ತನೇ ಇಸ್ವಿನಲ್ಲಿ ಕಲ್ಟಿವೇಟ್ ಮಾಡ್ತಿದ್ದೆ ಅಂತ ಆ ಪ್ರಶ್ನೆನೇ ಬರಲ್ಲ ಅವಾಗ ಯಾಕಂದ್ರೆ ಕಟ್ ಆಫ್ ಡೇಟ್ ಟು ಫೈಲ್ ದಿ ಅಪ್ಲಿಕೇಶನ್ ಫಾರ್ ಫಾರ್ಮ್ ನಂಬರ್ ಸೆವೆನ್ ವಾಸ್ ಒನ್ ತ್ರೀ ನೈನ್ಟೀನ್ ಸೆವೆಂಟಿ ಫೋರ್ ಆಮೇಲೆ ಅದೊಂದು ಹನ್ನೊಂದು ತಿಂಗಳು ಯಾರೋ ಬಿಡದೆ ಇದ್ದವ್ರಿಗೆ ಅಂತ ಎಕ್ಸ್ಟೆಂಡ್ ಮಾಡಿದ್ದು ಅದಾಯ್ತಲ್ಲ ಎಂಬತ್ತನೇ ದಿನಲ್ಲಿ ಮಾಡಿದ್ರೆ ಪ್ರಶ್ನೆ ಇಲ್ಲ ಅವತ್ತೆಲ್ಲರನ್ನ ಹಾಕ್ಬಿಡ್ಬೇಕಾಗಿತ್ತು ಯಾರು ಹಾಕಿಲ್ಲ ಅವ್ರಿಗೆ ಎಕ್ಸ್ಟೆಂಡ್ ಮಾಡಿದಿದ್ದು ಅಷ್ಟೇನೇನೆ ನೋಡಿ ಅಲ್ಲಿ ಬಂತು ಅದನ್ನ ಬೇಕಾದ್ರೆ ನೋಟಿಫಿಕೇಶನ್ ತೊಗೊಳ ಅದೇನು ತೊಂದರೆ ಇಲ್ಲ ದೇರ್ ಆರ್ ದೇರ್ ಆರ್ ಮೆನಿ ನಂಬರ್ ಆಫ್ ಕೇಸಸ್ ಫರ್ ಗೆಟ್ ದಟ್ ಫರ್ ಗೆಟ್ ದಟ್ ಈವನ್ ದೆನ್ ಯುವರ್ ಆರ್ ಪ್ರೊಸಿಡಿಂಗ್ ಸಿಕ್ಸ್ ಎಲ್ ಫೀಸ್ ಆಫ್ ಅಲ್ಲಪ್ಪ ಮೆಮರಿ ಅಲ್ಲೇಮನ್ ಹೂ ಈ ಟು ಕ್ಯಾರೆಕ್ಟರ್ಟಿ ಸಿಕ್ಸ್ ಎಡೆನ್ಸ್ ಅದು ಏನ್ ಆಗ್ಬಿಟ್ಟಿದೆ ನಮ್ಗೆ ಕ್ರಾಸ್ ಎಕ್ಸಾಮಿನೇಷನ್ ಅಂದ್ರೆ ಡಿಲೆ ಮಾಡುದು ಅಂತ ಆಗ್ಬಿಟ್ಟಿದೆ ತಾವು ಪ್ರೊಫೆಸರ್ ನಮ್ಮ ಪಾಠ ಹೇಳ್ಬೇಕು ನೀವು ಏನ್ ಮಾಡೋದು ನಾನ್ ಬಯೋಂಗಿಲ್ವೇ ನಮ್ ತವರ್ ಮನೆ ಸದಸ್ಯರಿ ನೋಡಿ ಒನ್ ಫಾರ್ಟಿ ಸಿಕ್ಸ್ ಅಲ್ಲಿ ಟೈಪ್ ಆಫ್ ಕ್ವಶನ್ಸ್ ಎವಿಡೆನ್ಸ್ ಆಕ್ಟು ಕ್ವಶನ್ಸ್ ಲಾಫುಲ್ ಇನ್ ಕ್ರಾಸ್ ಎಕ್ಸಾಮಿನೇಷನ್ ಹೊಡಿ ಚಂದ್ರಶೇಖರ್ ತಕೊಡಿ அடிசன் ஸன்ஸ் ரெஃபர் டூ கவசன் டிக்கிபர் அம்பைர் ஆகின காலாகி மொன்ன மொன்னு மொன்ன மொன்ன ஆயத்தல்ல ஆ அம்பைர் வரை இதே கலாச்சனை நோடி ஏனாக ಸಚಿನ್ ತೆಂಡೂಲ್ಕರ್ ಅವರ ನೇತೃತ್ವದಲ್ಲಿ ನಾವೊಂದ್ಸತಿ ನಮ್ಮ ನೆರೆ ರಾಷ್ಟ್ರಕ್ಕೆ ಹೋಗಿದ್ವಿ ಪಾಕಿಸ್ತಾನಕ್ಕೆ ಬಾಯ್ಬಿಟ್ಟು ಹೇಳ್ತೀನಿ ಅದರಲ್ಲಿ ಯೋಚನೆ ಇಲ್ಲ ಅಲ್ಲಿ ಐದು ಟೆಸ್ಟು ಐದು ಒನ್ ಡೇ ಇಂಟರ್ ನ್ಯಾಷನಲ್ ಎಲ್ಲ ವಾಶ್ಔಟ್ ನಾವು ಆಯ್ತಾ ಎಲ್ಲ ವಾಶ್ಔಟ್ ಒಂದು ಗೆಲ್ಲ ನಾವು ಪಾಪ ಅವಮಾನ ಆಗ್ಬಿಡ್ತು ತೆಂಡೂಲ್ಕರ್ ಅವ್ರಿಗೆ ಕ್ಯಾಪ್ಟನ್ಶಿಪ್ ಲಾಸ್ಟ್ ಫ್ಲೈಟ್ಗೆ ಲಾಹೋರಿಂದ ಬಂದರು ಎಲ್ಲಿ ಹಿಂದ್ಗಡೆ ಇನ್ನೊಂದು ಗೇಟ್ ಇದೆ ಅಲ್ಲಿ ಬಾಂಬೆನಲ್ಲಿ ಅಲ್ಲಿಂದ ಹೋಗ್ಬಿಡ್ರಣ್ಣ ಮರ್ಯಾದೆ ಉಳಿಯುತ್ತೆ ಅಂತ ಪತ್ರಕರ್ತರು ಬಿಡ್ಬೇಕಲ್ಲ ಆಮ್ನಿ ಪ್ರೆಸೆಂಟ್ ಅವ್ರು ಅವ್ರ ಅಲ್ಲೂ ಇದ್ರು ಯಾಕೆಲ್ಲ ಸೋತೋಗ್ಬಿಟ್ರಿ ಅಂತ ಕೇಳಿದ್ರು ತೆಂಡೂಲ್ಕರ್ ಒಂದು ಉತ್ತರ ಕೊಟ್ರು ದಿ ಪ್ಲೇಟ್ ಲೆವೆನ್ ದೇ ಪ್ಲೇಟ್ ತರ್ಟೀನ್ ಅಂತ